ಕುಮಟಾ ಬರ್ಗಿಯ ಸರ್ಕಾರಿ ಪ್ರೌಢಶಾಲೆಗೂ ಸಮುದಾಯಕ್ಕೂ ಸಂಪರ್ಕ ಸೇತುವೆಯಾಗಿ ಬರ್ಗಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳನ್ನು ಪಠ್ಯ ಮತ್ತು ಪಠ್ಯೇತರ ವಿಷಯಗಳಲ್ಲಿ ಸಕ್ರಿಯವನ್ನಾಗಿಸಿ, ವಿದ್ಯಾರ್ಥಿಗಳ ಸೃಜನಶೀಲ ಅಭಿವ್ಯಕ್ತಿಗೆ ಗರಿಷ್ಠ ಮಟ್ಟದಲ್ಲಿ ಭೂಮಿಕೆಯನ್ನು ಒದಗಿಸಿ, ಬರ್ಗಿ ಪ್ರೌಢಶಾಲೆಯು ನಾಡಿನಾದ್ಯಂತ ತನ್ನದೇ ಆದ ಛಾಪು ಮೂಡಿಸಲು ಕಾರಣರಾಗಿ, ಸಂಸ್ಕೃತ ಹಾಗೂ ಇತರೆ ವಿಷಯಗಳ ತಮ್ಮ ಅನುಪಮವಾದ ಬೋಧನೆಯ ಮೂಲಕ ಹಾಗೂ ವಿದ್ಯಾರ್ಥಿಗಳ ಪರ ವಿಶೇಷವಾದ ಕಳಕಳಿಯಿಂದ ಮನೆ ಮಾತಾಗಿರುವ ಬರ್ಗಿ ಊರಿನ ಸರ್ಕಾರಿ ಪ್ರೌಢಶಾಲೆಯ ಜನಪ್ರಿಯ ಊರ ಸಂಸ್ಕೃತ ಅಧ್ಯಾಪಕರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರನ್ನು ಸನ್ಮಾನಿಸಿರುವುದು ಊರವರು ತಮ್ಮ ಗೌರವವನ್ನು ಹೆಚ್ಚಿಸಿಕೊಂಡಂತೆ ಎಂದು ಮುದುಗದ ಜನತಾ ವಿದ್ಯಾಲಯದ ವಿಶ್ರಾಂತ ಮುಖ್ಯಾಧ್ಯಾಪಕರಾದ ಆರ್.ಬಿ. ಪಟ್ಕಾರ್ ಹೇಳಿದ್ದಾರೆ. ಅವರು ಕುಮಟಾ ತಾಲೂಕಿನ ಬರ್ಗಿಯ ಶ್ರೀ ಜಟಕ ನಾಗ ಚೌಡಿ ದೇವಾಲಯದ ದ್ವಿತೀಯ ವರ್ಧಂತಿ ಉತ್ಸವದ ಪ್ರಯುಕ್ತ ದೇವಾಲಯದ ಪ್ರಾಂಗಣದಲ್ಲಿ ಬಹುಮುಖ ಪ್ರತಿಭೆಯ ಸಾಧಕ ಅಧ್ಯಾಪಕರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರಿಗೆ ಹುಟ್ಟೂರಿನಲ್ಲಿ ಊರ ನಾಗರಿಕರ ಪರವಾಗಿ ಅಚ್ಚುಮೆಚ್ಚಿನ ವಿದ್ಯಾರ್ಥಿಗಳೊಂದಿಗೆ ಆಪ್ತವಾಗಿ ಸನ್ಮಾನಿಸಿ ಮಾತನಾಡಿದರು. ಮಂಜುನಾಥ ಬರ್ಗಿಯವರು ಹುಟ್ಟೂರಿನ ಪ್ರೌಢಶಾಲೆಯಲ್ಲಿಯೇ ಕಾರ್ಯನಿರ್ವಹಿಸುತ್ತಿರುವುದು ಊರಿಗೆ ಹೆಮ್ಮೆ ಎಂದು ಅವರು ಹೇಳಿದರು. ತಾನು ಪ್ರೌಢಶಾಲೆಯಲ್ಲಿ ಸಂಸ್ಕೃತವನ್ನು ಆಯ್ದು ಅಭ್ಯಾಸ ಮಾಡಿದವನು ಎಂದು ಹೇಳಿ, ಸಮರ್ಥ ಅಧ್ಯಾಪಕರಾದ ಮಂಜುನಾಥ್ ಬರ್ಗಿಯವರಿಂದ ಸಂಸ್ಕೃತವನ್ನು ಕಲಿಯಲು ಅವಕಾಶವಾಗಿರುವುದು ಊರ ಮಕ್ಕಳ ಭಾಗ್ಯವಾಗಿದ್ದು, ಸಂಸ್ಕೃತದ ಕಲಿಕೆಗೆ ಕರೆಕೊಟ್ಟರು. ಸನ್ಮಾನವನ್ನು ಸ್ವೀಕರಿಸಿದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ಮಾತನಾಡಿ, ತನಗೆ ತನ್ನೂರು, ತನ್ನೂರಿನ ಪ್ರೌಢಶಾಲೆ ಹಾಗೂ ತನ್ನಿಂದ ಕಲಿಯುವ ವಿದ್ಯಾರ್ಥಿಗಳೆಂದರೆ ಪಂಚಪ್ರಾಣವಾಗಿದ್ದು, ಬರ್ಗಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಸಾಧನೆಯಲ್ಲಿ ಶಾಲೆಯ ಮುಖ್ಯಾಧ್ಯಾಪಕರೊಂದಿಗೆ ಎಲ್ಲ ಶಿಕ್ಷಕರ ಅವಿರತವಾದ ಪ್ರಯತ್ನ ಮತ್ತು ಪರಿಶ್ರಮವಿದೆ ಎಂದರು. ತನಗೆ ಸನ್ಮಾನದ ನಿರೀಕ್ಷೆ ಮತ್ತು ಅಪೇಕ್ಷೆ ಇಲ್ಲದಿದ್ದರೂ ಹುಟ್ಟೂರಿನ 10 ಸಮಸ್ತರು ಮೈಸೂರು ಪೇಟವನ್ನು ತೊಡಿಸಿ ಪ್ರೀತಿಯಿಂದ ಆದರಿಸಿದಾಗ ಉಪೇಕ್ಷಿಸದೆ ಮೈಸೂರಿನಲ್ಲಿ ಮಾಡಿದ ಸನ್ಮಾನಕ್ಕಿಂತಲೂ ಶ್ರೇಷ್ಠ ಸನ್ಮಾನವೆಂದುಕೊಂಡು ಈ ಗೌರವಕ್ಕೆ ಅರ್ಹರಿರುವ ತನ್ನೆಲ್ಲ ಸಹೋದ್ಯೋಗಿಗಳ ಪ್ರಾತಿನಿಧಿಯಾಗಿ ತಾನು ಸ್ವೀಕರಿಸುವುದಾಗಿ ಹೇಳಿದರು. ಅಂಕಗಳಿಕೆಯೇ ಸಾಧನೆ ಎಂದುಕೊಳ್ಳದೆ ಸಂಸ್ಕಾರವನ್ನು ಮೈಗೂಡಿಸಿಕೊಂಡು ಸಮಾಜದಲ್ಲಿ ಉಂಡುಣಿಸಿ ಸಜ್ಜನಿಕೆಯ ಬದುಕನ್ನು ಕಟ್ಟಿಕೊಳ್ಳಲು ಕರೆ ನೀಡಿದರು. ಗೋಕರ್ಣದ ಶ್ರೀ ಭದ್ರಕಾಳಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಅಧ್ಯಾಪಕ ವಿವೇಕ್ ಪಟ್ಕಾರ್ ಅವರು ಮಾತನಾಡಿ, ಕವಿಯಾಗಿ, ಸಾಹಿತಿಯಾಗಿ, ಅಂಕಣಕಾರರಾಗಿ, ವಾಗ್ಮಿಯಾಗಿ, ಯಕ್ಷನಟರಾಗಿ, ತಾಳಮದ್ದಲೆಯ ಅರ್ಥಧಾರಿಗಳಾಗಿ, ಸಂಘಟಕರಾಗಿ, ವಿದ್ಯಾರ್ಥಿಗಳ ಮೆಚ್ಚಿನ ಅಧ್ಯಾಪಕರಾಗಿ ಮಂಜುನಾಥ್ ಬರ್ಗಿಯವರು ನಿರ್ಭೀತವಾದ ಸಾತ್ವಿಕ ನಡೆನುಡಿಯ ನಿರಂತರ ಕ್ರಿಯಾಶೀಲತೆಯಿಂದ ಹಾಗೂ ನವ ನವೀನ ಪ್ರಯೋಗಗಳಿಂದ ಹಲವಾರು ಪ್ರಶಸ್ತಿ ಪುರಸ್ಕಾರಗಳಿಂದ ಭಾಜನರಾದ ನಾಡಿನ ಆಸ್ತಿಯಾಗಿದ್ದು, ಅವರ ಹುಟ್ಟೂರಾದ ಬರ್ಗಿಗೆ ಹಾಗೂ ಅವರು ಕಾರ್ಯನಿರ್ವಹಿಸುತ್ತಿರುವ ಹುಟ್ಟೂರಿನ ಪ್ರೌಢಶಾಲೆಗೆ ಕೀರ್ತಿಯ ಕಳಶವಾಗಿದ್ದಾರೆ ಎಂದರು. ಸಮಾರಂಭದಲ್ಲಿ ಧುರೀಣ ಪಿ.ಆರ್. ಪಟ್ಕಾರ್, ನಿವೃತ್ತ ಸಹಾಯಕ ಪೊಲೀಸ್ ಉಪನಿರೀಕ್ಷಕರಾದ ಶಿವರಾಮ್ ಪಟ್ಕಾರ್, ವಿದ್ಯಾರ್ಥಿ ಪಾಲಕರಾದ ವಸಂತ್ ಪಟ್ಕಾರ್, ವಿದ್ಯಾರ್ಥಿಗಳಾದ ರೋಷನ್ ಪಟ್ಕಾರ್, ಆದಿತ್ಯ ಪಟ್ಕಾರ್, ಸಿಂಚನಾ ಗಾವಡಿ, ಗಜೇಂದ್ರ, ನಂದನ್, ಕಾರ್ತಿಕ್ ಹಾಗೂ ವಿನಾಯಕ್ ಪಟ್ಕಾರ್ ಮುಂತಾದವರು ಉಪಸ್ಥಿತರಿದ್ದರು.